Hi hello friends, Ammu Milku Lifestyle Vlogsಗೆ ನಿಮಗೆಲ್ರಿಗೂ ಸ್ವಾಗತ. ನೋಡಿ ಫ್ರೆಂಡ್ಸ್, ನಾವು ಲಾಸ್ಟ್ ವಿಡಿಯೋ ಒಳಗೆ ಸೌತ್ ಕಡ ಗಣಪತಿಗೆ ಹೋಗಿದ್ವಿ ರೀ. ಈಗ ಸುಬ್ರಹ್ಮಣ್ಯ ಸ್ವಾಮಿಗೆ ಬಂದೀವಿ ನಾವು.
ನೋಡ್ರಿ ಇಲ್ಲಿ ಎಷ್ಟು ಜನ ಐತ್ ನೋಡ್ರಿ.
ನೋಡಿ ಫ್ರೆಂಡ್ಸ್, ಇವ್ರು ಚಹಾ ಕುಡಿಯಾಕ ಬಂದಾರ್ರಿ ಹೋಟೆಲ್ಗೆ. ನಾನು, ಮಿಲ್ಲು ಮತ್ತು ಗುಂಡು ಮಲ್ಕೊಂಡ್ಬಿಟ್ಟಿದ್ವಿ. ಭಾಳ ಸುಸ್ತಾಗಿತ್ತು ರೀ ನಮಗೆ, ಹಾಗಾಗಿ ಮಲ್ಕೊಂಡಿದ್ವಿ ನಾವು. ಇವ್ರು ಚಹಾ ಕುಡಿಯಾಕಂತಂದು ಬಂದಾರ ಇಲ್ಲಿ.
ಚಾ ಸುಬ್ರಹ್ಮಣ್ಯಾಗ ಬಂದೇವ್ರಿ. ಬಂದ ಅರ್ಧ ತಾಸು ಆತ, ಅದಕ್ಕೆ ಚಾ ಕುಡಿಬೇಕಂತಂದು ಚಾ ಕುಡಿಯಾಕ ಬಂದೆ ನೋಡಿ.
ಅಲ್ಲ, ಈ ಚಾಯ್ ಒಂದ್ರ ಕುಡಿತಿದ್ಲ ಅದಕ್ಕೆ.
ಇವ ನೋಡ್ರಿ ದೊಡ್ಡವ ಆಗ್ಯಾನ, ಚಾ ಕುಡಿಯಾತಾನ. ಏನ್ ಆ ಪರಿ ತುಳಿದ್ ಕುಡಿಯತಿ? ಎಲ್ಲ ಹೊಂಟಿ? ಹಾ, ಎಲ್ಲಿ ಹೊಂಟಿ ಆ ಪರಿ ತುಳಿದ್ ಕುಡುದು?
ಹೌದಾ?
ಆಗ್ತೈತಿ ಕಾಣತ್ತಾರ.
ಹಾ, ಇನ್ನೊಂದ್ ಸ್ವಲ್ಪ ದೂರ ಇಡ್ಬೇಕ. ನೀಡಿಲ್ಲ ಬಿಡ.
ನೋಡ್ರಿ ಏನ್ ತಗೋತಿ ಕೈಯಾಗ? ಇದೆಲ್ಲ ನೋಡ್ರಿ ಹೋಟೆಲ್ಗಳು ಒಳಗ್ ಸುಬ್ರಹ್ಮಣ್ಯಾಗ್ರಿ ಇದೆಲ್ಲ. ಎಲ್ಲ ಏನ್ ಬೇಕು ಎಲ್ಲ ಒಂದೊಂದು ಇದ್ರಾಗದ ಹೋಟೆಲ್ನ್ಯಾಗ.
ಏ ಬಾರ ಮ್ಯಾಲ ಮಾಡ್ಯಾನ.
ವಿಷ್ಣು ಮಂದಿರ ಅಂತ ನೋಡಿದ್.
ಇಲ್ಲ
ಏ ಇಲ್ಲ ಐತೇನ, ಅಲ್ಲಿ ನೋಡು. ನೋಡ್ರಿ ಇವನ್ನೆಲ್ಲ ನೋಡಾಕ್ ಬಂದಾರ್ರಿ ಇವ್ರು.
ನೋಡ್ರಿ, ಬಾಕ್ಲ ಇಲ್ಲಿಲ್ಲ, ಅಲ್ಲಿ ಅಲ್ಲಿ ಬಾಕ್ಲ. ನಾವಿಲ್ಲದ ಇದ್ರಾಗ
CC camera ಇದೆ ನೋಡ್ರಿ. ಅಲ್ಲಿ ನೋಡ್ಲಿಲ್ಲ, ಈಗ ಮತ್ತೆ ಕೆಳಗ್ ಹೊಂಟಾರಿ. ಅರ್ಬಿದಿದೆ ನೋಡ್ರಿ, ಈಗ ಅರ್ಬಿ ಅಂಗಡಿಗೆ ಹೋಗಾಕತ್ತಾರ್ರಿ ಅವ್ರು.
ಏನಿದೆ?
ಈ ಸುಬ್ರಹ್ಮಣ್ಯ ಇಲ್ಲಿ ಒಳಗೆ ಹೋಟೆಲ್ ಐತಲ್ರಿ, ಅಲ್ಲಿದ್ದಿದ್ದ ಒಟ್ಟು ಭಾಂಡೆ ಸಾಮಾನು ಅವು.
600 ರೂಪಾಯಿ.
ಅವ್ವಾ, ಏನದಿ ಏನು ತಗೊಂಗಿಲ್ಲ ಬಿಡಿಲ್ಲಿ, ಸುಮ್ಮ ಕೇಳಿ ಹೋಗೋದ ನೀವು.
ಭಾಳ ತುಟ್ಟಿ. ಇಲ್ಲೇ ನಾವು ಸಣ್ಣ ಸಣ್ಣ ಒಳಗೆ ಮಾಡಿ.
ನೋಡ್ರಿ ನಮ್ಮ ತಂಗಿ ರಂಗೋಲಿ ಹಾಕೋತ ಹೋತ. ಧಾರವಾಡದಾಗ ಅದ ಅಲ್ಲವ, ಇಲ್ಲಿ ಹೆಂಗಂತ ರಂಗೋಲಿ ಹಾಕೋದು ಏನು ಮಾಡೋದದ?
ರಂಗೋಲಿ ಹಾಕಿ ಹಿಂಗ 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 ಮಾಡೋದು. ಹೆಂಗಂದೀವು?
ಹತ್ತು
ಇದು 15 ನೋಡು. ಯಾರೋ ತಗೋತೀವಿ.
ಬ್ಯಾಗ್
ಇಲ್ಲ.
ಯಾರು ಇಲ್ಲ. ದೊಡ್ಡದ ನೋಡಿ ದೀಪ. ಎಲ್ಲದಿರಿ? ಇನ್ನ ಏನೇನು ನೋಡತ್ತಾರ ಅವ್ರು ಒಳಗೆ ನೋಡ್ರಿ. ಹೊತ್ತ ಮುನುಗ್ತ ನೋಡಿ ಬರಂಬ. ಎಂತ ದೊಡ್ಡದು ಮಾಡ್ರಿ ತೇರು.
ಇದನ್ನ ಮ್ಯಾಲ ನಿಂದ್ರ ಸೊನ್ನೆ ಹೆಂಗಿದ ಇದೊಂದು ಬೇರೆನ ಸಣ್ಣ ಇರೋದು.
ಏನ್ ಮಾಡ್ತಾರನ್ನೇ ನೋಡ್ರಿ. ದೂರದರ್ಶನಕ್ಕೆ ಒಳಗೊಂಟೆ ಖಾಲಿನೇ ಐತಿ.
ನೋಡ್ರಿ.
ನೋಡಿ ಫ್ರೆಂಡ್ಸ್, ಇವರೆಲ್ಲ ಹೋಗಿ ದೇವ್ರ ದರ್ಶನ ಮಾಡ್ಕೊಂಬಂದ್ರೆ. ಖಾಲಿ ಇದ್ದಿದ್ದಕ್ಕೆ ಜಲ್ದಿ ಬಂದಾರ್ರಿ ಹೊರಗೆ. ಇಲ್ಲಿ ಕದ್ಲಿತ್ತಂದ್ರೆ ಇನ್ನೂ ಲೇಟ್ ಆಗ್ತಿತ್ತು ರೀ.
ಸಿಕ್ಕಾಕಂಡ್ರ
ಗುಂಡು, ಏ ಗುಂಡು, ಏ ನಾ ಗುಂಡು ನೀ.
Hi friends, good morning. Second day ಇದ್ದದ ಸುಬ್ರಹ್ಮಣ್ಯ ಒಳಗೆ. ಬೆಳಿಗ್ಗೆ ಫ್ರೆಶ್ ಅಪ್ ಆಗಿ ನಾಷ್ಟ ಮಾಡ್ಬೇಕಂತಂದು ಹೋಟೆಲಿಗೆ ಬಂದೇವ್ರಿ.
ಜಗಳ ಮಾಡತ್ತಾರ ಹೊಡಿ ಹೋಗೋರು. ನೋಡ್ರಿ, ನಮ್ಮ ಒಂದ್ ಈಗ ಒಂದು ಪೂಜೆ ಮಾಡ್ಸ್ಕೊಂಡ್ ಬಂದಿರಿ. ಇನ್ನೊಂದು ಪೂಜೆ ಮಾಡ್ಸ್ಕೊಂಡ್ ಬರಕ್ಕೆ ಹೋಗ್ಬೇಕ್ರಿ 12 ಗಂಟೆಗೆ. ಈಗ ಹೊರಗೆ ಬಂದಿರಿ ನಾವು. ನೋಡ್ರಿ, ಈ ಹಾಲ್ ಒಳಗೆ ಇದ್ದೀವಿ ನಾವು. ರೂಮ್ ಸಿಗ್ಲಿಲ್ಲ ನಮಗೆ. ನೋಡ್ರಿ, ಈಗ ಮತ್ತೆ ರೆಡಿ ಆಗತ್ತಾರ. ಇಲ್ಲ, ಯಾಕೆ ಹಂಗ? ಇವತ್ತು ರೆಡಿ ಆಗೈತಿ. ತಗೊಳ್ಬೆ. ತಡಿ, ಫೋಟೋ ತೆಗಿತೇನೆ ತಡಿ. ಎಲ್ಲಿ ಬರಪ್ಪ? ಹ್ಞೂ ಹ್ಞೂ
ಬಂದಾನ ಬೇರೆ ಗುಂಡು.
ಏ ಬ ಯವ್ವ, ನಿನ್ರಲ್ಲಿ, ಅಲ್ಲಿ ನಿನ್ರಿ, ಅಲ್ಲಿ ನಿನ್ರಿ.
ನೋಡಿ, ಸುಬ್ರಹ್ಮಣ್ಯ ಒಳಗೆ ಅಮ್ಮನ್ನು ಪೂಜೆ ಮಾಡ್ಸೋದಿತ್ತು ರೀ ಅಮ್ಮಂದೆರಡು.
ಬಾ. ಹ್ಞೂ, ಬಾ, ಜಲ್ದಿ ಬಾ.
ಈಗ ಒಂದು ಪೂಜೆ ಮಾಡಿಸ್ಕೊಂಬಂದಿದ್ವಿ ರೀ ಹೋಗಿ ಬೆಳಿಗ್ಗೆನ. ಈಗ ಇನ್ನೊಂದು ಪೂಜೆ ಮಾಡ್ಸಾಕಂತಂದು ಇವ್ರು ಹೋಗ್ಯಾರ್ರಿ ಒಳಗೆ. ನೋಡ್ರಿ, ದೇವಸ್ಥಾನ ಒಳಗೆ ಫುಲ್ ಖಾಲಿನೇ ಐತಿ.
ಬಾ. ನೋಡ್ರಿ, ಹಿಡ್ಕೊಂಡೋಗ್ರಿ ಮಿಲ್ಲು, ಅಳಾತೈತಿ ಮಿಲ್ಲು.
ಪೂಜೆ ಕುಂತಾರ ನೋಡ್ರಿ. ನಾವು ಬಂದು ಪೂಜೆ ಕುಂತೀವಿ ನೋಡ್ರಿ. ಪೂಜೆಗೆ ಅಮ್ಮನ ಪೂಜೆ ಮಾಡ್ಸಕ್ ಕುಂತೀರಿ ಇವತ್ತು ನಾವು. ಈಗ ಒಂದು ಪೂಜೆ ಆತ್ರಿ, ಇನ್ನೊಂದು ಪೂಜೆ ಐತಿ.
ನೋಡಿ ಫ್ರೆಂಡ್ಸ್, ಆದಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಬಂದಾರ್ರಿ.
ನೋಡ್ರಿ, ಈಗ ಹೊರಗೆ ದರ್ಶನ ಮಾಡಿ ಹೊರಗೆ ಬಂದಿರಿ ನಾವು. ಕುಂಡ್ರಕ್ಕೆಲ್ಲ ಎಷ್ಟು ಚಲೋ ಮಾಡ್ಯಾರ ನೋಡ್ರಿ. ತಂಪೈತಿ ಭಾಳ.
ನೋಡ್ರಿ, ನಾವು ಪ್ರಸಾದ ಮಾಡ್ಬೇಕಂತಂದು ಬಂದೇವಿ. ಗದ್ದಲ ಭಾಳ ಐತ್ರಿ ಪ್ರಸಾದದ. ನೋಡ್ರಿ, ಪಾಳೆ ಹಚ್ಕೊಂಡು ಹೊಂಟೇವ್ರಿ.
ನೋಡಿ ಫ್ರೆಂಡ್ಸ್, ಈಗೆಲ್ಲ ನಾವು ರೆಡಿ ಆದ್ವಿ. ಸುಬ್ರಹ್ಮಣ್ಯಂ ದರ್ಶನನೂ ಆಯ್ತು, ಪ್ರಸಾದನೂ ಆಯ್ತು. ಈಗ ನೋಡ್ರಿ ನಾವು ರೈಲ್ವೆ ಸ್ಟೇಷನ್ಗೆ ಹೊಂಟೇವಿ. 7 ಗಂಟೆಗೆ ಟ್ರೈನ್ ಐತ್ರಿ ನಮ್ಗೆ.
ಹ್ಞೂ, ಹೋಗ್ರಿ, ನೀವು ಹೋಗ್ರಿ, ಬೇಡ ಬೇಡ. ಬ್ಯಾಗ್ ತಗೋಪ ಅವ್ನು. ನೀನು ಹೋಗುವ. ನೋಡ್ರಿ, ನಮ್ಮವ್ವ ನಡು ಕುಂತ ಚಾ ಕುಡಿಯಾತೈತ್ರಿ. ಈಗ ಹೋಗೋ ಮುಂದೆ ಒಂದ್ ಸ್ವಲ್ಪ ಚಾ ಕುಡ್ದು ಹೋದ್ರ ಆತಂತಂದು ಚಾ ಕುಡಿಯಾಕ ಬಂದಿರಿ ಹೋಟೆಲ್ಗೆ.
ಕೊಂಡಿ.
ಹಾ.
ಇಡು ಇಡು.
ಬಾಯ್. ಇಡು ಇಡು ಬಾಯ್. ತಗೊಂಡು.
ಏನ್ ತಗೊಂಡಿದ್ದ?
ಹಾ, ತಿನ್ನಿಸಮ್ಮಕ್ಕ, ತಿನ್ಸರ್, ಬಡ ಬಡ. ಏ, ಬಡ ಬಡ ತಿನ್ನು, ಹೋಗೋಣ, ಟ್ರೈನ್ ಹೋಗ್ತೈತಿ ನಮ್ದು. ಅವ್ರು ಹೊರಗೆ ಹೊಂಟಾರ.
ಅಲ್ಲಿ ಎರಡು ಐದು.
ಸರಿ, ಐದಕ್ಕೆ ಎಷ್ಟಾತು?
ಐದು ಜಾಗ 100 ರೂಪಾಯಿ, ಒಂದು ಪ್ಲೇನ್ 140 ರೂಪಾಯಿ ಅದಕ್ಕೆ.
ಇಲ್ಲ, ನಮ್ದು ನಾವು ಕೊಡ್ತೇವೆ ಹೇಳ್ರಿ.
ಏನ್ ತಗೊಂಡಾರ?
ತಿನ್ ತಿನ್. ಇದು ಹಸಿದಟ್ವ 40.
ಸಂಜೆಗೆ ಟ್ರೈನ್ ಒಳಗೆ ಊಟ ಇರೋದಿಲ್ಲ ಅಂತಂದು ಇಲ್ಲೇ ಪಲಾವ್ ತೊಗೋಬೇಕಂತಂದು ಮಾಡ್ಯಾರ್ರಿ. ಅದ್ರ ಬಗ್ಗೆ ಡಿಸ್ಕಷನ್ ಮಾಡತ್ತಾರೆ ತಾಯಿ ಮಗಳು.
ಒಂದೆರಡು ಪಲಾವ್ ತಗೊಂಡ್ ನಾವು ಮತ್ತೆ ಇವ್ರ ಮೂರು ಮಂದಿ ಸರಿ ಒಂದ್ ಅರ್ಧ ಎರಡ್ ತಗೋಬೇಕು.
ಹ್ಮ್,
ಅವ್ರು ಅರ್ಧ ಅರ್ಧ ತಿಂತಾರ, ಒಂದೊಂದ್ ತಿಂತಾರ, ಯಾರಿಗೂ ಗೊತ್ತು.
ಅವ್ರದ್ದು ಅವ್ರು ಕೇಳ.
ಆಕಿ ತಗೊಂಡ ಹುಡುಗಿ, ಅವ್ರಿಬ್ರು ಎರಡ್ ಪಲಾವ, ನಮ್ಗೂ ಎರಡು.
ಹ್ಮ್ ಹ್ಮ್, ನಮ್ದು ಎಟ್ಟೆಟ್ಟು ಯಾರ್ಯಾರು ಒಂದೊಂದು ತಿಂತಾರ.
ನೀವು ಎಷ್ಟ?
ನಮ್ಮ ಎರಡ ತಗೋ ನಾನು.
ನಿಮ್ಗೆ ಎರಡ್ ಪಲಾವ.
ಹಾ.
ನಿಮ್ದು?
ನಮಗೂ ನಾವು ಎರಡು.
ನಾವು ಎರಡು. ನಮ್ಮ ಬಶಾಂದೊಂದು, ನಮ್ದೊಂದು, ದಿವ್ಯಾಂದೊಂದು.
ಎರಡು, ನಾಲ್ಕು, ಐದು.
ನಮ್ದು ಐದ್ ಪಲಾವ್.
ಹಾ.
ಗಾನನ್ ಬಿಟ್ಟ.
ಹಾ, ಅದ ಐದ.
ಹಾ, ನಮ್ದು ಐದು.
ನನ್
ಪಲಾವ್ ಅಷ್ಟು ಪಲಾವ್ ತಗೋತೀರಿ?
ಪಲಾವ್ ತಗೊಂಡ್ ಅಷ್ಟು ಮತ್ ಬ್ಯಾರೆ ಬ್ಯಾರೆ ತಗೊಂಡ್ ಏನ್ ಮಾಡುದು?
ಫ್ರೈಡ್ ರೈಸ್ ಕಟ್ಟಿಗೆ ಫ್ರೈಡ್ ರೈಸ್ ಇಲ್ಲ.
ಫ್ರೈಡ್ ರೈಸ್ ಐತೆ ಒಂದ್ ಕಡೆ.
ಐತೆ ನನ್ ನೋಡೋಣ. ನೀ ನೋಡ್ರಿ, ನಾವೀಗ ಊರ್ಗ್ ಹೊಂಟೇವಿ. ಇನ್ನ ಟ್ರೈನ್ ಬಂದಿಲ್ಲ, ಟ್ರೈನಿನ ದಾರಿ ಕಾಯತ್ತೇವ್ರಿ ನಾವು.
ಫೋನ್ ಮಾಡ್ಯಾಳ.
ನೋಡ್ರಿ, ಇನ್ನ ಟ್ರೈನೇ ಬಂದಿಲ್ರಿ. 7 ಗಂಟೆಗೆ ಐತಿ ಟ್ರೈನ್. ಟ್ರೈನ್ ಕಾಯಕುತ್ತೆ, ಇನ್ನ ಮಟ್ಟ ಬಂದಿಲ್ಲ ನೋಡ್ರಿ. ಮಿಲ್ಕು ನೋಡ್ರಿ. ಅಕ್ಕಿನ ಹಿಡ್ಕೊ ಬಾಬೆ. ಹಚ್ಕೋ ಇತ್ತ ಬಾ.
से चलकर बीजापुर को जाने वाली प्लेटफॉर्म
ನೋಡ್ರಿ, ನಮ್ಮ ಯಾವ್ದತ್ತೆ ನೋಡ್ರಿ ಲಕ್ಷ್ಮಿ.
ಟೈಮ್ 4:30 ಆಗೈತ್ರಿ ಫ್ರೆಂಡ್ಸ್. ನಾವು ಈಗ ಹುಬ್ಳಿಗೆ ಬಂದೀವಿ. 5:30 ಬಸ್ ಸ್ಟಾರ್ಟ್ ಆಗ್ತಾವ. 5:30 ಬಸ್ಸಿಗೆ ಹೋಗ್ಬೇಕ್ರಿ ನಾವು. ನಮ್ದು ಫ್ಯಾಮ್ಲಿ ಟ್ರಿಪ್ ಇಲ್ಲಿಗೆ ಕಂಪ್ಲೀಟ್ ಆಯ್ತು ರೀ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ನಮ್ಮ ಚಾನಲ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡ್ರಿ. ಫುಲ್ ವಿಡಿಯೋ ನೋಡಿರಿ, ಮರಿಲಾರ್ದ ಹಂಗೆ ಲೈಕು ಮಾಡಿರಿ.
ಅಬ್ಬಾ, ಇಷ್ಟಕ್ಕೂ ಸುಸ್ತಾತಿಯಪ್ಪ ಈಕಿಗೆ.
ನೋಡ್ರಿ, ನಾವ್ ಈಗ ಮನಿಗ್ ಬಂದಿರಿ.
ಗೌರವ ರೀ, ನಿಂಬವ ರೀ.
ನಾಗವಲ್ಲಿ,
ನೋಡ್ರಿ, ಊರಿಗೆ ಬಂದ್ವಿ ನಾವು ಧರ್ಮಸ್ಥಳದಿಂದ.
ಈಗ ನೋಡ್ರಿ, ಈಗ ಅರ್ಬಿ ಒಗ್ದು ಹಾಕಿದ್ರಿಂಬ ನಾಷ್ಟ ಅದು ಮಾಡಿ ಈಗ ಒಣಾಕಿ ಬಿಡ್ತೇನೆ ರೀ. ಇನ್ನೂ ಅದಾವ್ರಿ ಅರ್ಬಿ ಒಗಿಬೇಕು. ನಮ್ಮ ಮಕ್ಕಳು ನೋಡ್ರಿ.